ಹಂಸವೇಣಿ ಶಾಲಾ ಮಕ್ಕಳಿಂದ ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಹಂಸವೇಣಿ ಪೂರ್ವ ಪ್ರಾಥಮಿಕ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಡಿಸಿ ಕಾಲೋನಿ ಶಾಲೆಯಲ್ಲಿ ನಡೆದ ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬನಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಶಾಂತ ಹಳ್ಳಿಯವರು, ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರ್ ಸುನೀಲ್ ನೀಲಿ, ಶಾಲೆಯ ಅಧ್ಯಕ್ಷರು ಮಹಾದೇವಿ ಗುಟ್ಲಿ ಸೇರಿದಂತೆ ಕಾರ್ಯಕ್ರಮದ ತೀರ್ಪುಗಾರರಾಗಿ ಮಂಜುಳಾ ಕೊಳ್ಳಿ, ಸದಾಶಿವ ಬಸ್ಮೆ, ಅನುಷಾ ಪಾಟೀಲ್ ಆಗಮಿಸಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದಂತಹ ಬನಹಟ್ಟಿಯ ಪಿಎಸ್ಐ ಶಾಂತಹಳ್ಳಿಯವರು, ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಸಂಗಮೇಶ್ ಕುಟ್ಲಿ, ಉಷಾ ಗುಟ್ಲಿ, ಜಿಎ ಬೊರಲಿ, PS Budni, JS Fakirapur, MA Badagi, TS Momin, YS Koli, Swati Banakar ಮತ್ತು ಪ್ರಮೋದ್ ಸರ್ ಸೇರಿದಂತೆ ಎಸ್ಕೆ ನಾವಿ, ಎಸ್ಎಸ್ ಗಾಯಕ್ವಾಡ್, ಕೆಎಂ ತೇಲಿ, ಎಸ್ಬಿ ಬಡಿಗೇರ್, ಮಧು ರಾಜನಾಲ್ ಇದ್ದರು. Bureau report Shanur Golabhavi, DD9 news Kannada, Rabakavi, Banahatti.
ಇವತ್ತು ಕೂಡ 4 ಗಂಟೆ ಆಯ್ತು, ಕಾಲ್ ಮೇಲೆ ಕಾಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಆಕಾಶ ಕೂಡ thanks ಹೇಳಕ್ ಇಷ್ಟಪಡ್ತಿದ್ದೀನಿ. ಮೊದ್ಲಿಗೆ ಹೇಳ್ಬೇಕಂತಂದ್ರೆ ಸರ್ಗೆ ಫಸ್ಟ್ thanks ಹೇಳ್ತೀನಿ. ಯಾಕಂತಂದ್ರೆ ಇವಾಗಿನ ಎಲ್ಲ ಸ್ಕೂಲ್ಗಳಿರ್ತವೆ, ಎಲ್ಲ ಕಾಲೇಜ್ಗೆ ಇರ್ತವೆ. ನಾವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದೀವಿ ಅಂತಂದ್ರೆ, ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಓದ್ಬಿಟ್ರೆ ನನ್ನ ಮಕ್ಕಳು ಜಾಣರಾಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರುತ್ತೆ. ಬಟ್ ನಾವು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲೆಲ್ಲ ನನ್ನ ಮಕ್ಕಳು ಎಂತ ದೊಡ್ಡ ಶಾಲೆಯಲ್ಲಿ ಕಲ್ತಾರಂತಕ್ಕಂಥದ್ದು ನಮ್ಗೆ ಇಂಪಾರ್ಟೆಂಟ್ ಆಗಲ್ಲ. ನನ್ನ ಮಕ್ಕಳು ಯಾವೇ ಸ್ಕೂಲಲ್ಲಿ ಕಲ್ತರು ಕೂಡ ದೊಡ್ಡ ವ್ಯಕ್ತಿ ಆಗ್ಬೇಕು ಅನ್ನಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ನಾವು ಇವಾಗೆಲ್ಲ ಹೆಂಗಾಗ್ಬಿಟ್ಟಿವಿ ಅಂದ್ರೆ, ಸ್ವಲ್ಪ ಅದು ನಮ್ದು ರೆಪ್ಯುಟೇಷನ್ ಆಗ್ಬಿಟ್ಟಿದೆ. ನನ್ ಮಗ ಇಂಥ ಸ್ಕೂಲಲ್ಲಿ ಹೋಗ್ತಾನೆ, ನನ್ನ ಮಗಳು ಇಂಥ ಸ್ಕೂಲಲ್ಲಿ ಹೋಗ್ತಾಳೆ ಅಂತ ಹೇಳ್ಬಿಟ್ಟು. ನಾನು ಎಲ್ಲಾ ತಾಯಂದಿರಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ಎಲ್ಲಿ ಹೋಗ್ತಾರೆ, ಎಂತಲ್ಲಿ ಹೋಗ್ತಾರೆ ಅನ್ನೋ, ಓದ್ತಾರೆ ನನ್ನ ಮಕ್ಕಳು ಅನ್ನೋದಲ್ಲ, ಹೇಗೆ ಹೋಗ್ತಿದ್ದಾನೆ ಅವನು, ಏನ್ ಮಾಡ್ತಿದ್ದಾನೆ, ನನ್ನ ಮಕ್ಕಳು ಯಾವ ರೀತಿ ಬೆಳೀತಿದ್ದಾರೆ, ಯಾವ ರೀತಿ ಸಂಸ್ಕೃತಿಯನ್ನ ಪಾಲನೆ ಮಾಡ್ತಿದ್ದಾರೆ ಅನ್ನತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇವಾಗ ನೋಡಿದ್ವಿ ನಾವು, ಇನ್ನೂ ಕೂಡ ನೋಡ್ತಾನೆ ಇದೀವಿ. ಮಕ್ಕಳ ಮೂಲಕ ಏನು ಆಂಕರಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ ಸ್ಟಾರ್ಟ್ ಆದಾಗ್ನಿಂದ ಕೂಡ ಇಲ್ಲಿವರೆಗೆ ಕೂಡ ಎಲ್ಲ ಕೂಡ ಮಕ್ಕಳಿಂದಾನೇ ಮಾಡಿಸ್ತಾ ಇದ್ದಾರೆ ಸರ್. ಯಾಕಂತಂದ್ರೆ ಇವಾಗ ಈ ಸ್ಕೂಲ್ ಇರೋದೇನು primary, pre primary, 1 to 5th ತನಕ ಇದೆ. 1 ಟು 5th ತನಕ ಅಂತಂದ್ರೆ ಇವಾಗ ನಾವು ನೀವೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ, ನಾವೆಲ್ಲ 1 ಟು 5th ಅಂದ್ರೆ ನಮಗ್ ಕನ್ನಡನೂ ಓದಕ್ ಬರ್ತಾ ಇರ್ಲಿಲ್ಲ ಆ ಟೈಮಲ್ಲಿ, ಇಂಗ್ಲಿಷ್ ಓದಕ್ ಬರ್ತಾ ಇರ್ಲಿಲ್ಲ. ಮತ್ತ ನಾವೇನು ಬಳ್ಳಿಗಳು, ಸ್ವರಗಳು, ವ್ಯಂಜನಗಳು ಅದೇ ಇದ್ರಲ್ಲೇ ಇದೀವಿ ನಾವು 1 ಟು 5th ತನಕ ಅಂತಂದ್ರೆ. ಬಟ್ ಇಲ್ಲಿ ನೀವು ನೋಡಿದ್ರಿ ಆಗ್ಲೇ ಮೂರ್ ಜನ ಮಕ್ಕಳು ಕೂಡ ಇಂಗ್ಲಿಷ್ ಅಲ್ಲಿ ಆಗಿರ್ಬೋದು, ಕನ್ನಡದಲ್ಲಿ ಆಗಿರ್ಬೋದು, ಯಾ ಆಂಕರಿ ಕೂಡ ಕಡಿಮೆ ಇಲ್ದಂತಕ್ಕಂಥದ್ದ ತಮ್ಮ ಪ್ರತಿಭೆಯನ್ನ ನಮ್ಮ ಮಕ್ಕಳು ಇವಾಗ ತೋರ್ಸಿದ್ರು. ಅದಕ್ಕೆ ಹೇಳೋದು, ನಾವು ಎಂತ ಸ್ಕೂಲಲ್ಲಿ ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವ್ ಎಂತ ಗುರುಗಳ ಕೈಯಲ್ಲಿ ಕಲಿತೀವಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗತ್ತ.
ಏನಂತಂದ್ರೆ ಇವಾಗ ಮಕ್ಕಳಿಗೆ ಏನ್ ಸರ್ ಆಗ್ಲೇ ನಾನು ಬಂದ ತಕ್ಷಣ ಹೇಳಿದ್ರು, ನಾವೆಲ್ಲ ಕೂಡ ನಮ್ಮ ಸ್ಕೂಲ್ ಮಕ್ಕಳಿಂದಾನೇ ಮಾಡ್ತಾ ಇದೀವಿ ಮೇಡಮ್, ಏನಾದ್ರೂ ಸ್ವಲ್ಪ ತಪ್ಪಾದ್ರೂ ಕೂಡ ಇದು ಮಾಡ್ಕೋಬೇಕು ಅಂತ ಹೇಳಿದ್ರು. ಖುಷಿ ಆಗತ್ತೆ ಸರ್, ಯಾಕಂದ್ರೆ ಮಕ್ಕಳು ಇಲ್ಲಿ ಬಂದು ನಿಂತ್ಕೊಳ್ಳೋದೇ ಒಂದು ದೊಡ್ಡ ಖುಷಿ. ಯಾಕಂದ್ರೆ ಇವಾಗಿನ ಮಕ್ಳು ಏನಾಗುತ್ತೆ ಅಂದ್ರೆ ತುಂಬಾ ಡೇರಿಂಗ್ ಇರ್ತಕ್ಕಂಥ ಮಕ್ಕಳೇ ಇರ್ತವೆ. ಆದಾಗ್ಯೂ ಕೂಡ ಅವರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅವ್ರ ಟ್ಯಾಲೆಂಟ್ ಆಗಿರ್ಬೋದು, ಅವ್ರ ಪ್ರತಿಭೆ ಆಗಿರ್ಬೋದು, ಏನೇನು ನಾವು ಹೊರಗೆ ಹಾಕ್ಬೇಕಾಗಿತ್ತು ಅಂತಂದ್ರು ಅದಕ್ಕೆ ಆದಂತ ನಾವು ವೇದಿಕೆಯನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜಾನ್ರು ಇರ್ತಾರೆ ಮಕ್ಕಳೆಲ್ಲಾನು, ಜಾನ್ರು ಇದ್ರೂ ಕೂಡ ಏನಾಗುತ್ತೆ ಅವ್ರಿಗೆ ಹೊರಗೆ ತೋರಿಸ್ಕೊಡಲ್ಲ. ಇವಾಗ ನೀವು ಫಸ್ಟ್ ರ್ಯಾಂಕ್ ರಾಜು ಫಿಲ್ಮ್ ಅದು ಎಲ್ಲ ನೋಡಿದಿರಿ, ಅವನು ಹೆಂಗಿದ್ದಾನೆ, ಎಷ್ಟೇ ಟ್ಯಾಲೆಂಟ್ ಇದ್ರೂ ಕೂಡ ಏನು ಅದನ್ನ ಓಪನ್ ಅಪ್ ಆಗಿ ಅವನಿಗೆ ಎಲ್ಲಿ ಕೂಡ ತೋರಿಸ್ತಕ್ಕಂತ ಪ್ರತಿಭೆನೇ ಕಾಣೋದಿಲ್ಲ. ಅಂದ್ರೆ ಎಕ್ಸಾಂಪಲ್ ಹೇಳ್ದೆ ನಾನು, ಒಂದು ಸಿನಿಮಾದನ್ನೇ ನಾವು ಎಕ್ಸಾಂಪಲ್ ತಗೊಂಡ್ರೆ ಅದೇ ರೀತಿಯಾಗಿ ಇವತ್ತು ಯಾಕೆ ಸರ್ ಆ ರೀತಿ ಮಾಡ್ತಿದ್ದಾರೆ ಅಂತಂದ್ರೆ, ನನ್ನ ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಕೂಡ ಇವಾಗ್ನಿಂದ ಡೇರಿಂಗ್ ಅನ್ನ ಬೆಳೆಸ್ಕೊಂಡ್ರೆ ಅವರಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ ಪ್ರತಿಭೆಯನ್ನ ನಾವು ಹೊರಗೆ ಹಾಕಿದ್ವಿ ಅಂತಂದ್ರೆ ಅವ್ರಿಗೆ ತುಂಬಾ ಅಪಾರ್ಚುನಿಟಿ ಸಿಗ್ತವೆ ಇವಾಗೆಲ್ಲ ಹೊರಗೆಲ್ಲಾನು. ನೀವೆಲ್ಲ ನೋಡ್ತಾ ಇರ್ತೀರಿ ಇವಾಗ ಟಿವಿಯಲ್ಲೆಲ್ಲ ನಾವು DKD ಆಗಿರ್ಬೋದು, ಆ ನಂತರ ಸರಿಗಮಪ ಆಗಿರ್ಬೋದು, ಪ್ರತಿಯೊಂದು ಕೂಡ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಇತ್ತು ಅಂದ್ರೆ ಸಣ್ಣ ಸಣ್ಣ ಮಕ್ಳು ಇರ್ತಾರೆ ಎಲ್ಲ, 5 ವರ್ಷ ಇರ್ತಾರೆ, 6 ವರ್ಷ ಇರ್ತಾರೆ, 4 ವರ್ಷ ಇರ್ತಾರೆ, 3 ವರ್ಷದ ಮಕ್ಕಳಿಂದಾನು ಸ್ಟಾರ್ಟ್ ಆಗುತ್ತೆ. ಬಟ್ ಅದಕ್ಕೆ ಆ ಮಕ್ಕಳು ಹೊರಗೆ ಬಂದ್ಬಿಟ್ಟು ತಮ್ಮ ಪ್ರತಿಭೆಯನ್ನ ತೋರಿಸ್ತಾರಂತಂದ್ರೆ ಅದಕ್ಕೆ ಕೇವಲ ಮಕ್ಕಳದಲ್ಲ, ಅದಕ್ಕೆ ಪೇರೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಮಕ್ಕಳಿಗೆ ಕೊಡ್ತಕ್ಕಂಥ ಟೀಚಿಂಗ್ ಏನ್ ಕೊಡ್ತಿದಾರಲ್ಲ, ಗುರುಗಳು ಏನ್ ಟೀಚ್ ಮಾಡ್ತಿರ್ತಾರಲ್ಲ, ಅದು ಇಂಪಾರ್ಟೆಂಟ್ ಆಗತ್ತ. ನಾವು ಎಲ್ಲ ಹೇಳ್ತೀವಿ ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತೇಳಿ. ನಾವು ಮಕ್ಕಳಿಗೆ ಹುಟ್ಟಿದಾಗ್ನಿಂದ ಏನ್ ಮಾಡ್ತೀವಿ, ನಾವು ತಾಯಿ ಏನ್ ಶಿಕ್ಷಣ ಕೊಡ್ತೀವಲ್ಲ ಅದೇ ರೀತಿ ಮಕ್ಕಳು ಬೆಳಿತವೆ. ಅದೇ ರೀತಿ ನಾವು ಎಲ್ಲಿ ತನಕ ಬೆಳೆಸ್ಬೇಕಂತಂದ್ರೆ ನಮ್ಮ ಮಕ್ಕಳು ಏನೋ ಒಂದು ಒಂದು ಹುದ್ದೆ ಎಲ್ಲಿ ತನಕ ಹಿಡಿತಾರಲ್ಲ ಅಲ್ಲಿ ತನಕನೂ ಕೂಡ ನಾವು ತಂದೆ ತಾಯಿಯಾದವರು ಒಂದು ಸಂಸ್ಕೃತಿಯನ್ನ ಕೊಟ್ಟು ಕಲಿಸ್ಬೇಕಾಗತ್ತೆ. ಇವಾಗಿನ ಕಾಲದಲ್ಲಿ ಏನ್ ಮಾಡ್ತಾರೆ, ಎಲ್ಲಾ ಮಕ್ಕಳ ಕೈಯಲ್ಲಿ ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ ಮೊಬೈಲ್ ಬಂದ್ಬಿಟ್ಟು ಎಲ್ಲಾ ಏನಾಗಿದೆ ಹಾಳಾಗ್ಬಿಟ್ಟಿದೆ ಅಂತಾನೆ ಹೇಳ್ತಾ ಇದೀನಿ. ಮೊಬೈಲ್ ಏನಂದ್ರೆ ಮಕ್ಕಳಿಗೆ ಗೊತ್ತಿರಲ್ಲ, ಅದರಿಂದ ಎಷ್ಟು ಯೂಸ್ ಆಗುತ್ತೆ, ಅದರಿಂದ ಎಷ್ಟು ಮಿಸ್ಯೂಸ್ ಆಗುತ್ತೆ ಅಂತಾನೂ ಗೊತ್ತಿರಲ್ಲ. ಅದರ ಬಗ್ಗೆ ತಿಳಿ ಹೇಳ್ಬೇಕಾಗಿದ್ದು ಏನು ಅಂತಂದ್ರೆ ನಾವು ಮತ್ತೆ ನೀವು ಪೇರೆಂಟ್ಸ್ ಆದವರು ನೀವು ಮತ್ತೆ ಟೀಚರ್ಸ್ ಅನ್ನು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಒಂದು ನಾವು ವಿಷಯವನ್ನ ಯಾವುದೇ ಒಂದು ವಿಷಯ ತಗೊಂಡಾಗ ಮಕ್ಕಳಿಗೆ ಅದು ಇಷ್ಟ ಆಗತ್ತೆ ಅಂದ ತಕ್ಷಣ ಏನ್ ಮಾಡ್ತಾರೆ, ಪದೇ ಪದೇ ಅದನ್ನೇ ಮಾಡ್ಕೊಂತ ಹೋಗ್ತಿರ್ತಾರೆ. ಇವಾಗ ನಾವೆಲ್ಲ ಹೆಂಗಾಗ್ಬಿಟ್ಟಿವಿ ಅಂತಂದ್ರೆ ಒಂದ್ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರು ಕೂಡ ಅವ್ರ ಎಲ್ಲಿಗೆ ಮೊಬೈಲ್ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಅವರು ಮೊಬೈಲ್ ಕೊಟ್ರಷ್ಟೇ ಊಟ ಮಾಡೋದು. ನಾವು ಏನ್ ಮಾಡ್ಬಿಡ್ತೀವಿ, ಅವ್ನು ಊಟ ಮಾಡ್ಬೇಕು ಅನ್ನೋದು ಮೊಬೈಲ್ ಕೊಡೋದು. ಬಟ್ ಇದನ್ನೇ ಕಂಟಿನ್ಯೂ ಆದಾಗ ಏನಾಗ್ಬಿಡುತ್ತೆ, ಮಕ್ಕಳ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಅವನಿಗೆ ಏನು ಕಾನ್ಸಂಟ್ರೇಷನ್ ಏನಿರ್ತೈತಲ್ಲ ಅವನಿಗೆ ನಾವು ಇದನ್ನ ಮಾಡ್ತಕ್ಕಂಥ ಏನು ಅನ್ನೋ ಜ್ಞಾನ ಶಕ್ತಿ ಕೂಡ ಕಡಿಮೆ ಆಗುತ್ತೆ. ಓದ್ತಕ್ಕಂಥ ಅವನಲ್ಲಿ ಇದನ್ನೇ ಹೋಗ್ಬಿಡುತ್ತೆ, ಅವನ ಏನು ಓದ್ತಕ್ಕಂಥ ಅವನಲ್ಲಿ ಸ್ಕಿಲ್ ಅದು ಹೋಗ್ಬಿಡುತ್ತೆ. ಅವನೇನು ಮೊಬೈಲ್ ಅಡಿಕ್ಟ್ ಆಗ್ಬಿಡ್ತಾನೆ. ಇವಾಗ ನೋಡ್ರಿ ಮಕ್ಕಳೆಲ್ಲ ಏನ್ ಮಾಡ್ತಿದಾರೆ ಅಂತಂದ್ರೆ, ನಾವೇನು ಕೊರೋನಾ ಬಂತಲ್ಲ ಅವಾಗಿನಿಂದ ಎಲ್ಲ ಏನ್ ಮಾಡಾಕತ್ರು, ಮೊಬೈಲಲ್ಲೆಲ್ಲ ವಾಟ್ಸಪ್ ಅಲ್ಲೆಲ್ಲ ಬಿಡ್ಲಾಕತ್ರು ಹೋಮ್ವರ್ಕ್ ಇರೋದೆಲ್ಲ. ಅವಾಗ್ನಿಂದ ಮಕ್ಕಳು ಒಂದ್ ವೇಳೆ ಇರದೇ ಇದ್ರು ಕೂಡ ಸುಳ್ಳು ಹೇಳ್ತಾರೆ, ಏ ಇಲ್ಲ ನಂದು ಇವತ್ತು ವಾಟ್ಸಪ್ ಅಲ್ಲಿ ಬಿಟ್ಟಿದ್ದಾರೆ ನಮ್ ಟೀಚರು, ನೋಡ್ಕೊಂಡ್ ಬರ್ದೇ ಇದ್ರೆ ಕೂಡ ಬೈತಾರೆ ಅಂತ ಹೇಳ್ತಿರ್ತಾರೆ. ಆದ್ರೆ ನಿಮಗ್ ಹೇಳ್ತಾ ಇದ್ದೀನಿ, ತಂದೆ ತಾಯಿ ಎಲ್ಲ ಬಂದಿರಂತ ಹೇಳ್ತಾ ಇದ್ದೀನಿ, ಮಕ್ಕಳು ಅದೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನೇ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲದನ್ನ ನೀವು ಮರ್ತುಕೊಂಡು ಕೊಂಡಾಕ್ ಹೋಗ್ಬೇಡಿ. ಯಾಕಂದ್ರೆ ಇವಾಗ 1 to 5 ತನ ಆಗಿರ್ಬೋದು, 5 to 10 ತನ ಆಗಿರ್ಬೋದು, 10th ಇಂದ 12 ತನ ಆಗಿರ್ಬೋದು, ಮಕ್ಕಳು ಎಷ್ಟು ಟ್ಯಾಲೆಂಟ್ ಇದಾರೆ ಅಂತಂದ್ರೆ ಅವಾಗಿನ ಕಾಲದಲ್ಲಿ ನಾವೆಲ್ಲನೂ 10th ಇದ್ವಿ ಅಂತಂದ್ರೆ ಇವಾಗಿನ ಕಾಲದಲ್ಲಿ 5th ಮಕ್ಕಳು ಅಷ್ಟು ಟ್ಯಾಲೆಂಟ್ ಇದ್ದಾರೆ. ಅವಾಗಿನ 10ಕ್ಕೆ ಇವಾಗಿನ 5ಕ್ಕೆ ಈಕ್ವಲ್ ಆಗ್ತಕ್ಕಂತ ಟ್ಯಾಲೆಂಟು ಆ ಮಕ್ಕಳಲ್ಲಿದೆ. ಅವ್ರು ಹೆಂಗಂದ್ರೆ ಇವಾಗಿಂದ ಟೆಕ್ನಿಕಲ್ ಯುಗದಲ್ಲಿ ಎಲ್ಲ ಹುಟ್ಟಿರ್ತಕ್ಕಂಥವ್ರು, ಒಂದು ವಿಷಯನ ಏನು ಇಮಿಡಿಯೇಟ್ ಆಗಿ ಕ್ಯಾಪ್ಚರ್ ಮಾಡ್ತಕ್ಕಂತ ಶಕ್ತಿ ಆ ಮಕ್ಕಳಲ್ಲಿ ಇರುತ್ತೆ. ಅದರಿಂದ ಮಕ್ಕಳು ಎಲ್ಲರೂ ಕೂಡ ಒಂದು ಏನು ಮೊಬೈಲ್ ನಿಂತ ಸ್ವಲ್ಪ ದೂರ ಇರೋದನ್ನ ಎಲ್ಲ ತಂದೆ ತಾಯಿಗಳು ಕೂಡ ಕಲಿಸ್ಕೊಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಅದರೊಂದಿಗೆ ಇಲ್ಲೆಲ್ಲ ತಾಯಂದಿರು ಬಂದಿದ್ದೀರಿ, ತಾಯಂದಿರಿಗೆ ನಾನು ಕಿವಿ ಮಾತು ಹೇಳಕ್ ಇಷ್ಟಪಡ್ತಿದ್ದೀನಿ. ನಿಮ್ ಮಕ್ಕಳು ಏನ್ ಮಾಡ್ತಾರೆ, ಹೆಣ್ಮಕ್ಳೇ ಆಗಿರ್ಬೋದು ಗಂಡ್ ಮಕ್ಳೇ ಆಗಿರ್ಬೋದು, ಹೊರಗಡೆ ಹೋದಾಗ ನಿಮ್ ಮಕ್ಕಳು ಓದ್ತಾರೋ ಬರೀತಾರೋ ಏನ್ ಮಾಡ್ತಾರೋ, ಅಥವಾ ಪೇರೆಂಟ್ಸ್ ಮೀಟಿಂಗ್ ಇರುತ್ತಾ ಅವಾಗ ಅಷ್ಟೇ ಬರೋದು ನಿಮ್ ಕರ್ತವ್ಯ ಆಗಿರಲ್ಲ. ಮನೆಗೆ ಹೋದ ತಕ್ಷಣ ಮಕ್ಕಳು ಏನ್ ಹೋಮ್ವರ್ಕ್ ಹಾಕೊಟ್ಟಿರ್ತಾರೆ ಅಥವಾ ನಿಮ್ ಸ್ಕೂಲಲ್ಲಿ ಟೀಚರ್ಸ್ ಏನ್ ಹೇಳಿದ್ರು ಅದನ್ನೆಲ್ಲ ಕೇಳ್ತಾ ಇದ್ರೆ ಏನಾಗುತ್ತಾ, ಮಕ್ಕಳಲ್ಲಿ ಹುಟ್ಟುತ್ತಾನೆ ಏನಾಗ್ಬಿಡ್ತೈತಿ, ಮನೆಗೆ ಹೋದಾಗ ಕೂಡ ನಮ್ ತಂದೆ ತಾಯಿ ಕೇಳ್ತಾರೆ, ಸ್ಕೂಲಿಗೆ ಬಂದ್ರೆ ನಮ್ಮ ಟೀಚರ್ಸ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಮಕ್ಕಳು ಅದನ್ನ ಒಂದು ರೂಢಿಗತವಾಗಿ ಮಾಡ್ಕೊಂಡ್ ಬಿಡ್ತಾರೆ. ನಾವ್ ಇವಾಗ ಇಲ್ಲಪ್ಪ ಅವರಿಗೆ ಸಾಲಿಗೆ ಹಾಕ್ಬಿಟ್ಟಿದೀವಿ, ಅಲ್ಲೇ ಟೀಚರ್ಸ್ ಕೇಳ್ಕೊಳ್ಳಿ, ನಾವೇನ್ ಕೇಳೋದ್ ಬೇಡ ಅಂತಂದ್ರೆ ಏನಾಗ್ಬಿಡ್ತಾರೆ ಅಂದ್ರೆ ನಮ್ಮನ್ನ ಯಾರು ಕೇಳೋದಿಲ್ಲ, ಹೋದ್ರೆ ಟೀಚರ್ಸ್ ಅಷ್ಟೇ, ಅವರಿಗೆ ಒಂದ್ ಏನಾದ್ರೂ ಹೇಳ್ಬಿಟ್ಟು ನಾವು ಸಬ್ಬುಬನ್ನ ಹೇಳ್ಕೊಂಡ್ಬಿಟ್ಟು ನಾವು ಎಸ್ಕೇಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಮಕ್ಕಳಲ್ಲಿ ಮೈಂಡ್ ಸೆಟ್ ಇರುತ್ತೆ. ಆ ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಇವಾಗ 1 to 5 ತನಕ ಕೂಡ ಅಂದ್ರೂ ಕೂಡ ದೊಡ್ಡ ಹುಡುಗರು ಇರ್ತವೆ ಅವರೆಲ್ಲ ಇವಾಗಿನಲ್ಲಿ ಅಂದ್ರೆ ನಮ್ಮಲ್ಲಿ ಆಗ್ತಕ್ಕಂಥವು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಣ್ಣ ಪುಟ್ಟ ಎಲ್ಲೇ ಒಂದೊಂದು ಆಗ್ತಾ ಇರ್ತವೆ ಅಫೆನ್ಸ್ಗಳದು. ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಮನೇಲಿ ಒಂದ್ ಹೇಳ್ತಾರೆ, ಹೊರಗಡೆ ಸ್ಕೂಲಲ್ಲಿ ಒಂದ್ ಹೇಳ್ತಾರೆ. ಆ ನಂತರ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೇಲಿ ಹೇಳಿ ಬರ್ತಾರ, ಬಂದ್ಬಿಟ್ಟು ಹೊರಗಡೆ ಎಲ್ಲೋ ತಿರುಗಾಡೋದು, ಏನೇನೋ ಕೆಲಸ ಮಾಡೋದು, ಬೇರೆ ಕಡೆ ಎಲ್ಲಾರ ಹೋಗೋದು, ಏನೋ ಕಳ್ತನ ಮಾಡೋದು, ಈ ರೀತಿ ಎಲ್ಲಾನು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಇವಾಗಿನ ಮಕ್ಕಳು ಕೆಲವೊಂದಿಷ್ಟು ಅಂದ್ರೆ ಒಂದೊಂದು ಹುಡುಗರು ಮಾಡ್ತಾ ಇರತ್ತೆ. ಅಂತವ್ರ ಸಂಘ ಏನಾದ್ರೂ ಒಂದು ಒಳ್ಳೆ ಸ್ಟೂಡೆಂಟ್ ಅವ್ರ ಸಂಘ ಮಾಡ್ದ ಅಂದ್ರೆ ಏನಾಗ್ಬಿಡುತ್ತೆ, ಆ ವ್ಯಕ್ತಿ ಕೂಡ ಆ ಸ್ಟೂಡೆಂಟ್ ಕೂಡ ಹಾಳಾಗ್ಬಿಡ್ತಾರೆ. ಆದ್ರಿಂದ ನಿಮ್ ಮಕ್ಕಳ ಬಗ್ಗೆ ಗಮನ ಇರ್ಲಿ. ಯಾಕಂತಂದ್ರೆ ನಾವ್ ಅನ್ಕೊಂಡ್ಬಿಡ್ತೀವಿ ನನ್ ಮಗ ಸಾಲಿ ಕಲಿಯಕ್ ಹೋಗ್ತಾನೆ ಅದನ್ನಂತ, ಅದನ್ನ ಮಕ್ಕಳನ್ನ ನೋಡ್ತಕ್ಕಂಥದ್ದು ನಮ್ ಕರ್ತವ್ಯ ಆಗಿರುತ್ತ. ಅದರಿಂದ ಮಕ್ಕಳನ್ನ ಸ್ವಲ್ಪ ಏನು ಚೆಕ್ ಮಾಡೋದಾಗಿರ್ಬೋದು, ಅವ್ರಿಗೆ ಕ್ರಾಸ್ ಚೆಕ್ ಮಾಡೋದಾಗಿರ್ಬೋದು, ಅವ್ರಿಗೆ ಬಂದು ಸ್ಕೂಲಲ್ಲಿ ವಿಚಾರಿಸೋದಾಗಿರ್ಬೋದು, ಅವ್ರು ಏನ್ ಓದ್ತಿದ್ದಾನೆ ಬರೀತಿದ್ದಾನೆ ಅಂತೇಳಿ. ಆನಂತರ ಇದ್ರ ತಂದೆ ತಾಯಿಯಲ್ಲಿ ಏನೋ ಒಂದು ವಿನಂತಿ ಅಂತಂದ್ರೆ, ನಾವೆಲ್ಲಾನು ಏನ್ ಮಾಡ್ಕೊಂಡ್ ಬಿಡ್ತೀವಿ, ಇವಾಗ ಸ್ಕೂಲಲ್ಲೆಲ್ಲ ಮಕ್ಕಳು ಶಾಣೆ ಇದ್ದಾವೆ, ನೀವೆಲ್ಲನೂ ಹಚ್ಬಿಟ್ಟಿರ್ತೀರಿ. ಮುಂದೆ ಏನಾಗ್ಬಿಡುತ್ತಾ, ನಮ್ಗೆ ಓದೋಕ ಬರೆಯೋಕ ನಮ್ಗೆ ಅವರಿಗೆ ಜಾಸ್ತಿ ಫೀಸ್ ಕೊಟ್ಬಿಟ್ಟು ಅವ್ರಿಗೆ ಹಾಕೋದಾಗೋದಿಲ್ಲ.
ನಮ್ಮದಷ್ಟು ಶಕ್ತಿ ಇಲ್ಲ, ನಾವೆಲ್ಲ ಬಡವರಿದೀವಿ, ನಾವೆಲ್ಲ ದಿನನಿತ್ಯ ಕೂಲಿ ಮಾಡ್ತೀವಿ ಅಂತೆಲ್ಲಾನು ತಂದೆ ತಾಯಿಗಳ ರೀಸನ್ ಹೇಳ್ತಿರ್ತಾರೆ. ಇವಾಗಿನ ಕಾಲದಲ್ಲಿ ಅಂತ ರೀಸನ್ ಹೇಳ್ತಕ್ಕಂತ ಸಂದರ್ಭನೇ ಬರೋದಿಲ್ಲ. ಯಾಕಂತಂದ್ರೆ ನಾವು ಎಷ್ಟೇ ಕೂಲಿ ಮಾಡ್ತಿದೀವಿ, ಹೆಂಗೆ ಮಾಡ್ತೀವಿ ಅಂದ್ರೂ ಕೂಡ ನಾವು ದಿವಸಕ್ಕೆ ಹೆಣ್ಮಕ್ಳಾದವರು 300ರಿಂದ 400 ತರ್ತಾರೆ, ಗಂಡ್ ಮಕ್ಳಾದವರು 1000, 800ರಿಂದ 1000 ತನಕ ತಂದೆ ತರ್ತಾರೆ. ಅದನ್ನೇ ನಾವು ಮಕ್ಕಳಿಗೋಸ್ಕರ ನಾವು ಬಳಸೋದಿಕ್ಕೆ ನಮ್ದಿದಿಲ್ಲ. ಯಾಕಂತಂದ್ರೆ ನಾವು ಇವಾಗಿನ ಮಕ್ಕಳು ನಮ್ ಚೆನ್ನಾಗಿ ಬೆಳೆಸಿದ್ವಿ ಅಂತಂದ್ರೆ ಅವ್ರು ನಮಗೇನಾಗುತ್ತಾ ಮುಂದೆನೆ ಅವರು ನಮಗೆ ದಾರಿ ದೀಪ ಆಗ್ತಾರೆ. ನಾವು ಅದನ್ನ ನಮ್ಮ ಬಡತನ, ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಯಾರು ಕೂಡ ಏನ್ ಮಾಡಿದ್ರೆ ಸ್ಕೂಲ್ನಿಂದ ಒಂದು ಏನು ಶಿಕ್ಷಣದಿಂದ ಅವರನ್ನ ವಂಚಿತರನ್ನಾಗಿ ಮಾಡಬೇಡಿ. ಯಾಕಂದ್ರೆ ಇವಾಗ ಸಾಕಷ್ಟು ಸರ್ಕಾರದಿಂದ ಸಾಕಷ್ಟು ಅನುದಾನಗಳಿದಾವೆ. ಫ್ರೀ ಅವರಿಗೆ ಹಾಸ್ಟೆಲ್ ಇದೆ, ಫ್ರೀ ಸ್ಕೂಲ್ಗಳಿದಾವೆ. ಮತ್ತೆ ಏನು ನೀವು ಎಲ್ಲಿ ಕಲಿಸ್ತೀನಿ ಅಂತಿರಲ್ಲ ಅಲ್ಲೆಲ್ಲ ಏನು ಇವಾಗ ಫಿಫ್ತ್ ಮುಗಿದ ತಕ್ಷಣ ಅವರಿಗೆ ಸಾಕಷ್ಟು ಕೋಚಿಂಗ್ ಸೆಂಟರ್ ಇದಾವೆ. ಇಲ್ಲಿ ಹೋಗ್ತಕ್ಕಂತ ಮಕ್ಕಳೇನು ಫಿಫ್ತ್ ಮುಗಿದ ನಂತರ ಸಿಕ್ಸ್ತ್ ಏನೋ ಎಕ್ಸಾಮ್ ಕಂಡಕ್ಟ್ ಆಗುತ್ತಲ್ಲ ಸರ್, ಸಿಕ್ಸ್ತ್ ನಂತರ ಎಕ್ಸಾಮ್ ಕಂಡಕ್ಟ್ ಆದಾಗ ಅವ್ರೇನಾಗ್ತಾರೆ, ಸೈನಿಕ್ ಸ್ಕೂಲ್ ಅಂತ ಇರ್ತದೆ, ಕಿತ್ತೂರಾಣಿ ಚೆನ್ನಮ್ಮ, ಕಾಂಪಿಟೇಟಿವ್ ಎಕ್ಸಾಮ್ಗಳು ಇರ್ತವೆ ಮಕ್ಕಳಿಗೆ. ಅವು ಐದಾರು ಎಕ್ಸಾಮ್ಗಳನ್ನ ಮಕ್ಕಳು ಪಾಸ್ ಆದ್ರು ಅಂತಂದ್ರೆ ಅವರಿಗೆ ಏನು PUC ತನಕ, PUC second year ತನಕನೇ ಗೌರ್ಮೆಂಟ್ ಕೂಡ ಅವರಿಗೆ ಖರ್ಚು ವೆಚ್ಚನ ಅವ್ರಿಗೆ ಏನ್ ಬೇಕಲ್ಲ ಮಕ್ಕಳಿಗೆ ಊಟ, ವಸತಿ, ಬಟ್ಟೆ ಬರೆ ಎಲ್ಲ ಕೊಟ್ಬಿಟ್ಟೆನೆ ಗೌರ್ಮೆಂಟೇ ನೋಡ್ಕೊಳ್ಳುತ್ತ. ಅದರಿಂದ ಇದು ಒಂದು ಒಳ್ಳೆಯ ಒಂದು ಸ್ಕೂಲು. ನಾನು ಕೂಡ ಇವತ್ತ ಇಷ್ಟು ದಿನ ಮುಂಚೆ ಹೇಳಿದ್ರು ಅಂದ್ರೆ ಸರ್ ಇಷ್ಟು ಇದು ಮುಂಚೆ ಒಂದೊಂದ್ಸಲ ಬಂದಿರ್ತಿದ್ದೆ, ಬಟ್ <laughs> ಇವತ್ತು ಗೊತ್ತಾಯ್ತು ನನಗೆ ಇಲ್ಲೊಂದು ಸ್ಕೂಲ್ ಇದೆ ಅಂತೇಳಿ ಗೊತ್ತಿರ್ಲಿಲ್ಲ. ಅದರಿಂದ ಎಲ್ಲರಿಗೂ ಏನು ಅಂತಂದ್ರೆ ಮಕ್ಕಳನ್ನ ಯಾರು ಶಾಲೆಗೆ ಅದು ಬಿಡಿಸ್ಬೇಡ್ರಿ. ಆ ನಂತರ ನೀವು ನಿಮ್ಮ ಆರ್ಥಿಕ ಪರಿಸ್ಥಿತಿ ಸರಿಲ್ಲ ಅಂತ ಹೇಳ್ಬಿಟ್ರು ಮಕ್ಕಳಿಗೆ ಕೆಲಸ ಕಳ್ಸೋದಾಗಿರ್ಬೋದು, ಅಥವಾ ದಿನನಿತ್ಯ ನಿಮ್ದು ಏನೋ ಒಂದು ಕೆಲಸ ಇರುತ್ತೆ, ಏ ಬಿಟ್ಬಿಡು ಇವತ್ತೊಂದಿನ, ಇವತ್ತೊಂದಿನ ನನಗೆ ಹೆಲ್ಪ್ ಮಾಡು, ನಿನಗೇನ್ ಇವತ್ತೊಂದಿನ ಸಾಲಿ ಬಿಟ್ರೆ ನಿನಗೇನು ಲಾಸ್ ಏನ್ ಆಗೋದಿಲ್ಲ, ಇಂಥದೆಲ್ಲಾನು ನಾವು ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ತಂದೆ ತಾಯಿ ಆದವ್ರೇನು ನಾವು ಹೆಂಗ್ ಬೆಳೆಸ್ತೀವಲ್ಲ ಮಕ್ಕಳನ್ನ, ಅದೇ ರೀತಿ ಮಕ್ಕಳು ಬೆಳಿತಾರೆ. ಮತ್ ನಾವು ಒಂದ್ ದಿವಸ ಎರಡ್ ದಿವಸ ನೀವು ಬಿಟ್ರೆ ಏನು ಆಗೋದಿಲ್ಲ ಅಂತ ನಾವು ಅನ್ನಕ್ ಹೋಗ್ಬಾರ್ದು. ಯಾಕಂತಂದ್ರೆ ಒಂದು ದಿವಸದವ್ರ ಸಿಲೆಬಸ್ ಹೋಗುತ್ತಾ, ಒಂದೊಂದ್ ದಿವಸ ಏನು ಒಂದೊಂದ್ ದಿವಸ ಒಬ್ಬೊಬ್ಬರ ಜೀವನದಲ್ಲಿ ಇಂಪಾರ್ಟೆಂಟ್ ಅಂತಕ್ಕಂಥದ್ದು ಇರುತ್ತ. ಆದ್ರಿಂದ ನಿಮ್ಮ ಇದಕ್ಕೋಸ್ಕರ ನಿಮಗೆ ಒಂದು ಹೆಲ್ಪ್ ಆಗ್ಲಿ ಅನ್ನೋಕ್ಕೋಸ್ಕರ ಮಕ್ಕಳನ್ನ ಶಾಲೆ ಬಿಡೋದಾಗಿರ್ಬೋದು, ಎಲ್ಲೆಲ್ಲೋ ಕಳ್ಸೋದಾಗಿರ್ಬೋದು, ಅದನ್ನೆಲ್ಲನೂ ಮಾಡಕ್ ಹೋಗ್ಬೇಡಿ ಅಂತ ತಂದೆ ತಾಯರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ. ಅದರೊಂದಿಗೆ ಕೂಡ ತಂದೆ ತಾಯಿಗಳು ಕೂಡ ನಮಗೆ ಮಕ್ಕಳಿಗೆ ಕೂಡ ಕಾನೂನು ಬಗ್ಗೆ ಸ್ವಲ್ಪ ಅರಿವಿರ್ತಕ್ಕಂತ ಒಂದು ಏನು ನಿಮಗ್ ಗೊತ್ತಿರುತ್ತಲ್ಲ, ನಿಮಗ್ ಗೊತ್ತಿರೋ ಕಾನೂನು ಬಗ್ಗೆನೂ ಹೇಳಕ್ಕೆ ಇಷ್ಟ ಏನು ಹೇಳ್ಬೇಕು ನೀವು ತಂದೆ ತಾಯಿ ಆದವರೆಲ್ಲ. ಯಾಕಂದ್ರೆ ಇವಾಗ ಒಂದು ಫಿಫ್ತ್ ಆಗಲಿ, ಸಿಕ್ಸ್ತ್ ಆಗಲಿ, ಸೆವೆಂತ್ ಆಗಲಿ ಮಕ್ಕಳೆಲ್ಲ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಟೂ ವೀಲರ್ ಓಡಿಸ್ತಾರೆ, ಫೋರ್ ವೀಲರ್ ಓಡಿಸ್ತಾರೆ. ಅವ್ರಿಗೆ ಏನೋ ಒಂದು ಕ್ರೇಜ್ ಅವರಿಗೆ, ನಾನು ಕಲಿಬೇಕು ಅಂತೇಳಿ. ಮಕ್ಕಳು ಅಂತಂದ್ರೆ ಒಂದು ಕ್ರೇಜ್ ಅವರಿಗೆ. ಯಾಕಂತಂದ್ರೆ ಇದರಲ್ಲಿ ಒಂದು ಚೆನ್ನಾಗಿ ಒಂದು ಗುಲಾಬಿ ಹೂ ಇದೆ. ಹೂ ಅಂತಂದ್ರೆ ಹೆಣ್ಮಕ್ಳಿಗೆ ಇಷ್ಟ. ಅದ್ರಲ್ಲೇ ಒಂದ್ ಯಾವ್ದೋ ಒಂದು ಹುಡುಗಿ ಕೊಟ್ಬಿಟ್ಟು ಒಂದು ಹುಡುಗಿ ಬಿಟ್ಟು ಅಂದ್ರೆ ಏನ್ ಅನ್ಸುತ್ತ, ಆ ಚೆನ್ನಾಗಿರೋ ಹುಡುಗ ನನಗ್ ಕೊಡ್ಬೇಕಾಗಿತ್ತು ಹೂವನ್ನ, ಅವಳಿಗೆ ಕೊಟ್ರು. ಅಥವಾ ಆ ಒಂದು ಹೂವನ್ನ ತೋಗ್ಬೇಕಂತ ಆಸಕ್ತಿ ಏನ್ ಬರುತ್ತಾ ಹೆಣ್ಮಕ್ಳಲ್ಲಿ ಬರುತ್ತಾ. ಯಾಕಂದ್ರೆ ಅದು ಇಷ್ಟ ಆಗ್ತಕ್ಕಂತ ಇರುತ್ತೆ, ಅಂದ್ರೆ ಅಟ್ರಾಕ್ಷನ್ ಇರುತ್ತೆ. ಹೂ ಅಂತಂದ್ರೆ ಇಷ್ಟವಾಗ್ದಿದ್ದ ಹೂ ಇರೋದ್ರಿಂದ ಹೆಣ್ಮಕ್ಳು ಅದನ್ನ ತಗೊಂತಾರೆ. ಅದೇ ರೀತಿಯಾಗಿ ಏನಂದ್ರೆ ಮಕ್ಕಳು ಯಾವುದೇ ಒಂದು ವಿಷಯ ಇತ್ತು ಅಂತಂದ್ರೆ ಕೂಡ ಯಾವುದೇ ಒಂದು ಹೊಸದನ್ನ ಕಲ್ತಕ್ಕಂಥದ್ದು ಯಾರಲ್ಲಿ ಇರುತ್ತಂದ್ರೆ ಅದು ವಿದ್ಯಾರ್ಥಿಗಳಲ್ಲಿ ಹೊಸದನ್ನ ಕಲ್ತಕ್ಕಂಥದ್ದು ಅವರಲ್ಲಿ ಆಸಕ್ತಿನೂ ಇರುತ್ತ, ಉತ್ಸಾಹನೂ ಇರುತ್ತ. ಆವಾಗ ಏನ್ ಮಾಡ್ತಾರೆ ಮಕ್ಕಳು, ನನಗೆ ಟೂ ವೀಲರ್ ಕಲಿಬೇಕು, ಫೋರ್ ವೀಲರ್ ಕಲಿಬೇಕು ಅಂತ ಹೇಳ್ತಾರೆ. ಇವಾಗಿನ ಮಕ್ಕಳೆಲ್ಲನೂ ಎಷ್ಟು ಇನ್ನೂ ಕೂಡ ಅವರಿಗೆ ಕಾಲು ಕೆಳಗೆ ಹತ್ತದೇ ಇಲ್ಲ. ಅವಾಗ ಏನ್ ಮಾಡ್ತಾರೆ, ಟೂ ವೀಲರ್ ಓಡ್ಸಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಮತ್ತೆ ಫೋರ್ ವೀಲರ್ ಓಡ್ಸಕ್ನು ಸ್ಟಾರ್ಟ್ ಮಾಡ್ತಿರ್ತಾರೆ. ಆದ್ರಿಂದ ಎಲ್ಲ ತಾಯಂದಿರಿಗೆ ನಾನು ದಿನನಿತ್ಯ ನೋಡ್ತಾ ಇರ್ತೀನಿ, ಸಣ್ಣ ಸಣ್ಣ ಹುಡುಗರೇ 6th 7th 8th 9th ಇರ್ತಾರಲ್ಲ, ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಮಕ್ಕಳ ಕೈಯಲ್ಲಿ ಟೂ ವೀಲರ್ನ ಕೊಟ್ಟು ನೀರ್ ತಗೊಂಡ್ ಬರ್ರಿ, ಕಿರಾಣಿ ಅಂಗಡಿಗೆ ಹೋಗ್ ಬರ್ರಿ, ಕಾಯಿಪಲ್ಯ ತಗೊಂಡ್ ಬರ್ರಿ, ಇದನ್ನೆಲ್ಲ ಹೇಳ್ ಕಳಿಸ್ತಿರ್ತಾರೆ. ಅದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನಮ್ಗೆಲ್ಲ ಕಾನೂನು ಬಗ್ಗೆ ಗೊತ್ತಿರಲ್ಲ. ನಮಗ್ ಗೊತ್ತಿದ್ರು ಕೂಡ ಏನ್ ಮಾಡ್ಬಿಡ್ತೀವಿ ನಾವು, ನಮ್ಮ ಮಕ್ಕಳಿಗೆ ಹೇಳಿರಲ್ಲ, ನಾವು ಹೇಳಲ್ಲ. ಅವ್ರಿಗೆ ಹೋಗ್ಬಾ ಅಂದ ತಕ್ಷಣ ಅವ್ರಿಗೆ ಖುಷಿ, ಅವರಿಗೆ ನನಗೆ ಬೈಕ್ ಕೊಟ್ಟಿದ್ದಾರೆ, ನನಗೆ ಸ್ಕೂಟಿ ಕೊಟ್ಟಿದ್ದಾರೆ, ಹೋಗೋದಂತ ಹೇಳ್ಬಿಟ್ಟು ಅವ್ರು ಫುಲ್ ಎಕ್ಸಲೇಟರ್ ಕೊಟ್ಬಿಟ್ಟು ಸ್ಪೀಡ್ ಅಲ್ಲಿ ಹೋಗ್ತಿರ್ತಾರೆ. ಇವಾಗ ಹೋದಾಗ ಇವ್ರಾದ್ರೂ ಆಕ್ಸಿಡೆಂಟ್ ಆಗ್ ಮಾಡ್ಕೊಳ್ಳಿ ಅಥವಾ ಬೇರೆಯವ್ರಿಗಾದ್ರೂ ಮಾಡ್ಲಿ, ಮಾಡಿದಾಗ ಏನಾಗತ್ತೆ ಅಂತಂದ್ರೆ ಅವರು ಕಾನೂನು ದೃಷ್ಟಿಯಲ್ಲಿ ಏನಾಗುತ್ತೆ, ಕೇಸ್ ಅದು ಅಂತಂದ್ರೆ ಅವರು ಸಮಸ್ಯೆಗೆ ಒಳಗಾಗ್ತಾರೆ. ಇವಾಗ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಏನಾಗತ್ತೆ ಅಂದ್ರೆ ಮಕ್ಕಳಿಗೆ ಮೈನರ್ ಇರ್ತಕ್ಕಂತ ಮಕ್ಳು ಏನಾದ್ರು ಬೈಕ್ ಓಡಿಸಿದ್ರು, ಟೂ ವೀಲರ್ ಯಾವುದೇ ಓಡಿಸಿದ್ರು ಅನ್ನೋ ಕೂಡ ಎಲ್ಲಾದ್ರೂ ಅಪಘಾತ ಆದಾಗ ಏನಾಗ್ತದಂದ್ರೆ, ಅಪಘಾತ ಆದ್ರೂ ಆಗ್ಲಿ ಅಥವಾ ಆಗದೆ ಇರ್ಲಿ, ಸ್ಪಾಟ್ ಫೈನ್ ಎಷ್ಟಿದೆ ಅಂದ್ರೆ, ಒಂದು ಟೂ ವೀಲರ್ ಓಡಿಸ್ತಿರ್ತಾನ ಹುಡುಗ, ಮೈನರ್ ಹುಡುಗ, ಅವ ನಾವ್ ಹಿಡಿದ್ವಿ ಅಂತಂದ್ರೆ ಸ್ಪಾಟ್ ಫೈನ್ ಎಷ್ಟಂದ್ರೆ 25,000 ದಂಡ ಇರುತ್ತೆ ಅವರಿಗೆ. ಇವಾಗ ಹಂಗ ನಾವು ನಿಂತ ಹಾಕಿದ್ವಿ ಅಂತಂದ್ರೆ ಏನಾಗ್ಬಿಡುತ್ತೆ, ಮೊದ್ಲೇ ನಮ್ ಬನಹಟ್ಟಿ ಏನು ನೇಕಾರ ಇರ್ತಕ್ಕಂತ ನಮ್ಮ ನಗರ, ಆ ದಿವ್ಸಕ್ಕೆ ಅವರೆಲ್ಲನೂ ಕಷ್ಟಪಟ್ಟು ದುಡಿಯೋದು ಎಷ್ಟು ಉಳಿಸ್ತಾರೆ, 1,000 ಉಳಿಸ್ತಿರ್ಬೋದು ತಮ್ಮ ಇದರಲ್ಲಿ ದಿನದ ಸಂಬಳದಲ್ಲಿ. ಅಂತಂದ್ರೆ ಇಲ್ಲಿ ನಾವು ಯಾವುದೇ ಒಂದು ಹುಡುಗನ ಹಿಡಿದ್ರೆ ಎಷ್ಟಾಗುತ್ತೆ ಗೊತ್ತಾ, 25,000 ದಂಡ ಆಗುತ್ತೆ. ಆದ್ರೆ ಇನ್ನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು, ಯಾಕಂದ್ರೆ ದಿನನಿತ್ಯ ಹಿಡಿದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ಅದ್ರ ಕಟ್ಟೋದಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಇವಾಗ 25,000 ಯಾರಿಗಾದ್ರೂ ಕಟ್ಟಕ್ಕಾಗತ್ತಾ? ಸ್ಪಾಟ್ ಫೈನ್ ಯಾರಾದ್ರೂ ಕಟ್ತೀರಾ? ಕಟ್ಟಕ್ ಆಗಲ್ಲ. ಇದು ಸ್ಪಾಟ್ ಫೈನ್ ಆಗತ್ತೆ ಅಷ್ಟೇ. ಇದನ್ನ ಹೊರತಾಗಿ ಒಂದ್ ವೇಳೆ ಏನಾದ್ರೂ ಆಕ್ಸಿಡೆಂಟ್ ಆಯ್ತಪ್ಪ, ಬ್ಯಾಡ್ ಲಕ್ಕಿಗೆ ಏನೋ ಒಂದು ಆಯ್ತು ಅಂತಂದ್ರೆ ಆ ಮಗುವಿನ ಭವಿಷ್ಯ ಹಾಳಾಗತ್ತೆ. ಅದ್ರ ಜೊತೆಗೆ ಯಾರ್ಯಾರ ಮೇಲೆ ಕೇಸ್ ಆಗತ್ತಂದ್ರೆ ಆ ವೆಹಿಕಲ್ ಯಾರು ಓನರ್ ಇರ್ತಾರಲ್ಲ, ವೆಹಿಕಲ್ ಓನರ್ ಮೇಲಾಗತ್ತೆ, ಆ ಹುಡುಗನ ಪೇರೆಂಟ್ಸ್ ಮೇಲಾಗತ್ತೆ, ಕೇಸ್ ಆಗತ್ತೆ. ಅವಾಗ ಮುಲಾಜ್ ಇಲ್ಲಾರ್ದೆ ಕೂಡ ನಾಳೆ ನಾವು ಏನ್ ಬೇಕಾದ್ರೂ ಹಾಸ್ಟೆಲ್ ಆದ್ರೂ ಕೂಡ 6 ತಿಂಗಳು ಶಿಕ್ಷೆ, 25,000 ದಂಡ ಆ ತಂದೆ ತಾಯಿಗೆ ಏನಾಗುತ್ತೆ, ಕಟ್ಟಿಟ್ಟು ಬುತ್ತಿ ಆಗತ್ತೆ. ಆದ್ರಿಂದ ಯಾರು ಕೂಡ ನಾವು ತಂದೆ ತಾಯಿಗಳು ಹೇಳ್ತಾ ಇದ್ದೀನಿ, ಯಾರು ಕೂಡ ಮಕ್ಕಳಿಗೆ ಬೈಕ್ ಓಡಿಸೋದನ್ನ ಅದನ್ನ ಹೇಳ್ಕೊಡ್ಬೇಡ್ರಿ. ಅವರಿಗೆ ವಯಸ್ಸಾದ ನಂತರ 18 ವರ್ಷ ಆದ ನಂತರ ಅವರಿಗೆ ಅವಾಗ ಅಧಿಕಾರ ಇರುತ್ತೆ, ಅವರಿಗೆ ಲೈಸೆನ್ಸ್ ಅನ್ನ ಮಾಡ್ಕೊಂತಾರೆ, ಅವಾಗ ಅವ್ರಿಗೆ ಏಜ್ ಕೂಡ ಇರುತ್ತ, ಅವಾಗ ಅವರು ಓಡಿಸ್ಲಿ ಅಂತ ಹೇಳ್ತೀನಿ. ಅದರೊಂದಿಗೆ ಕೂಡ ಹೆಣ್ಮಕ್ಳಿಗೆಲ್ಲ ನಾವು ತಂದೆ ತಾಯಿಗಳಾದಂತವ್ರು ಏನ್ ಮಾಡ್ಬೇಕು, ಹೆಣ್ಮಕ್ಳಿಗೆ ಏನಿದೆ ಅಲ್ಲ ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ ಅಲ್ಲ ಅದನ್ನ ಸಂಸ್ಕೃತಿಯನ್ನ ಕೊಟ್ಬಿಟ್ಟು ಮಕ್ಕಳಿಗೆ ಬೆಳೆಸ್ರಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದೀವಿ ನಾವು ಇಲ್ಲಿ ವೆರೈಟಿ ವೆರೈಟಿ ಆದಂತ ಏನು ಸಾಂಪ್ರದಾಯಿಕ ನಮ್ಮ ಉಡುಗೆ ತೊಡುಗೆ ಏನಿದಾವಲ್ಲ ಎಲ್ಲ ಉಡುಗೆಗಳನ್ನ ಮಕ್ಕಳು ಹಾಕೊಂಡ್ ಬಂದಿದ್ದಾರೆ. ಇದು ಒಂದು ಒಳ್ಳೆಯ ಇದನ್ನಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಮುಂದೆ ಇವಾಗಿನೆಲ್ಲ ಹೆಂಗಂತಂದ್ರೆ ಫುಲ್ ಮಾಡೆಲ್ ಇವಾಗೆಲ್ಲಾನು. ನಾವೆಲ್ಲಾನು ಸಾರಿ ಹಾಕೊಳ್ಳಲ್ಲ, ಅದನ್ನ ಹಾಕೊಳ್ಳಲ್ಲ, ಇದನ್ನ ಹಾಕೊಳ್ಳಲ್ಲ, ಮಾಡರ್ನ್ ಡ್ರೆಸ್ ಏನಿರ್ತೇವೆ ಅದನ್ನೇ ಹಾಕೋತೀವಿ ಅಂತ ಹೇಳ್ತೀವಿ. ಆ ರೀತಿ ನಾವೆಲ್ಲ ಆದಾಗ ಹಿಂದಿನ ಬರ್ತಕ್ಕಂತ ಪೀಳಿಗೆಗೆ ಒಂದು ಸಾರಿ ಅಂದ್ರೆ ಏನು ಗೊತ್ತಿರಲ್ಲ, ನಾವೇನ್ ಹಿಂದೆ ಉಡ್ತಿದ್ದೀವಲ್ಲ ಅವು ವೇಷಭೂಷಣಗಳು ಯಾವ ಅಂತಾನೂ ಗೊತ್ತಾಗಲ್ಲ. ಬಟ್ ಇದನ್ನೇ ನಾವು ಮಕ್ಕಳಲ್ಲಿ ನಾವು ಇವಾಗಿಂದ ಬೆಳೆಸ್ಕೊಂತೀವಿ ಹೋದ್ವಿ ಅಂತಂದ್ರೆ ಏನಾಗುತ್ತಾ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆಲ್ಲ ಅದನ್ನ ನಾವು ಮುಂದುವರ್ಸಿ ನಮ್ಮ ಪೀಳಿಗೆಗೆ ಕೂಡ ಉಳಿಸ್ಕೊಟ್ಟಂಗಾಗತ್ತ, ಅದನ್ನ ನಾವು ಮಕ್ಕಳಲ್ಲಿ ಕೂಡ ಬೆಳೆಸದಂಗಾಗತ್ತ. ಜೊತೆಗೆ ನಮ್ಮ ತಾಯಂದಿರಲ್ಲೇ ಹೇಳ್ತಾ ಇದ್ದೀನಿ, ಮಕ್ಕಳಿಗೆ, ಹೆಣ್ಮಕ್ಳಿಗೆ ಅದರಲ್ಲಿ ಕೂಡ ಒಂದು ಒಳ್ಳೆ ಸಂಸ್ಕೃತಿಯನ್ನ ಕೊಟ್ಟು ಬೆಳೆಸ್ರಿ ಅಂತ ಹೇಳ್ತೀನಿ. ಅದರೊಂದಿಗೆ ಕೂಡ ಹೆಣ್ಮಕ್ಳಿಗೆ ಇರ್ತಕ್ಕಂಥ ಕಾನೂನು ಬಗ್ಗೆ ಹೇಳ್ಬೇಕು. ಮತ್ತೆ ಮಕ್ಕಳಿಗೆ ಕೂಡ ನಾವು ಎಲ್ಲಿ ಹೋದಾಗ ಯಾವ ರೀತಿ ಬಿಹೇವ್ ಮಾಡ್ಬೇಕು, ಮತ್ತೆ ಮಕ್ಕಳಿಗೆ ನಾವು ಹೆಣ್ಮಕ್ಳಿಗೆ ಒಂದು ಹುಷಾರಾಗಿರ್ತಕ್ಕಂಥದ್ದಾಗಿರ್ಬೋದು. ಇವಾಗ ಎಲ್ಲೋ ಒಂದ್ ಕಡೆ ಹೊರಗಡೆ ಹೋಗಿರ್ತಾರೆ, ಸಣ್ಣ ಮಕ್ಕಳಂತಾನಲ್ಲ, ಟೋಟಲ್ ಆಗಿ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಹೊರಗಡೆ ಹೋದಾಗ ಹೆಣ್ಮಕ್ಳು ಅಲ್ಲಿ ಬಿಹೇವ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಆನಂತರ ಇದ್ರ ಅವ್ರಿಗೆ ಆಗ್ತಕ್ಕಂಥ ಏನಾದ್ರು ತೊಂದರೆ ಇತ್ತು ಅಂತಂದ್ರೆ ಆಗಿರ್ಬೋದು. ಇವಾಗ ನಾನು ಕಾನೂನು ಹೇಳ್ಬೇಕು ಅಂತಂದ್ರೆ ಪೋಕ್ಸೋ ಕಾಯ್ದೆಯಲ್ಲಿ ಏನಾಗುತ್ತಾ, ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಕ್ಕಂಥದ್ದನ್ನ ಏನ್ ಮಾಡ್ತೀವಿ ನಾವು, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸನ್ನ ಮಾಡ್ಕೊಂತಿರ್ತೀವಿ. ಅದರಲ್ಲೂ ಕೂಡ ಏನು ಮಕ್ಕಳಿಗೆ ಪೋಕ್ಸೋ ಕಾಯ್ದೆಯಲ್ಲಿ ಬರ್ತಕ್ಕಂಥ ಮಕ್ಕಳು ಅಂತಂದ್ರೆ ಹೆಣ್ಮಕ್ಳೇ ಆಗಿರ್ಬೋದು, ಗಂಡ್ ಮಕ್ಕಳೇ ಆಗಿರ್ಬೋದು, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಂಡೇ ಆಗ್ಲಿ ಹೆಣ್ಣೇ ಆಗ್ಲಿ, ಏನಾದ್ರೂ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆದ್ರೆ ಈ ಕಾಯ್ದೆ ಅಡಿಯಲ್ಲಿ ನಾವು ಕೇಸನ್ನ ಮಾಡ್ಕೊಂತೀವಿ. ಏನ್ ಲೈಂಗಿಕ ದೌರ್ಜನ್ಯ ಅಂತಂದ್ರೆ ಕೇವಲ ಆ ಮಕ್ಕಳ ಮೇಲೆ ಬಲಾತ್ಕಾರ ಆಗ್ಬೇಕೆ ಅಂತ ಇಲ್ಲ, ಲೈಂಗಿಕ ದೌರ್ಜನ್ಯ ಆಗ್ಬೇಕಂತಾನೆ ಇಲ್ಲ. ಎಲ್ಲೋ ಮಕ್ಕಳು ಹೋಗ್ತಿರ್ತವೆ, ಯಾವನೋ ಒಬ್ರು ಹುಡುಗ ಬೆನ್ನತ್ತಿರ್ತಾನೆ ಆ ಹುಡುಗಿಗೆ, ಅಥವಾ ಅವಳಿಗೆ ಚೀಟಿ ಕೊಡೋದಾಗಿರ್ಬೋದು, ಅಥವಾ ಅವಳೆಲ್ಲೋ ತಿರುಗಾಡುವಾಗ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಅವಳಿಗೆ ಕಣ್ ಸನ್ನೆ ಮಾಡೋದಾಗಿರ್ಬೋದು, ಬಾಯಿ ಸನ್ನೆ ಮಾಡೋದಾಗಿರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಗುಂಪಾಗಿ ನಿಂತಲ್ಲಿ ಹೋಗಿ ನಿಂತಾಗ ಅದು ಅವ್ರು ಟಚ್ ಮಾಡೋದಾಗಿರ್ಬೋದು. ಇವೆಲ್ಲನೂ ಏನಾಗುತ್ತೆ, ಲೈಂಗಿಕ ದೌರ್ಜನ್ಯದ ಅಡಿಯಲ್ಲೇನೆ ಬರ್ತವೆ. ನಾವು ಮನೆಯಲ್ಲಿ ತಾಯಂದಿರಾದವರು ಮಕ್ಕಳಿಗೆ ಗುಡ್ ಟಚ್ ಅಂದ್ರೆ ಏನು, ಬ್ಯಾಡ್ ಟಚ್ ಅಂದ್ರೆ ಏನು, ಇದನ್ನೆಲ್ಲ ನಾವು ಮಕ್ಕಳಿಗೆ ತಿಳಿಸಿ ಬಂದ್ರೆ ಏನಾಗುತ್ತೆ, ಅದ್ರ ಬಗ್ಗೆ ಮಕ್ಕಳಿಗೆ ಅರಿವನ್ನ ಬರುತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗಿನ ಮಕ್ಕಳು ಹೆಂಗಂತಂದ್ರೆ ಎಲ್ಲ ಕಾನೂನನ್ನ ತಿಳ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಮುಂದೆ ಆಗ್ತಕ್ಕಂತ ಅಫೆನ್ಸ್ ಏನೇ ಇತ್ತಂದ್ರೂ ಕೂಡ ತಡೆಗಟ್ಟಕ್ಕ ಸಾಧ್ಯ ಅಂತ ಹೇಳ್ತೀನಿ. ಅದರೊಂದಿಗೆ ಕೂಡ ಎಲ್ಲ ಸ್ಕೂಲ್ಗಾಗಿರ್ಬೋದು, ಆನಂತರ ಬಂದಂತವ್ರೆಲ್ಲ ಪಾಲಕರಲ್ಲಿ ಏನಂತಂದ್ರೆ ನಿಮ್ಗೆ ಏನೇ ಸಮಸ್ಯೆ ಆದಾಗ ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ನಿಮಗೆ ಪೊಲೀಸ್ ಅವಶ್ಯಕತೆ ಇತ್ತು ಅಂತಂದ್ರೆ ಅಲ್ಲಿ 112ಗೆ ಕಾಲ್ ಮಾಡ್ಬೇಕು. 112 ಕಾಲ್ ಮಾಡಿದಾಗ ನಿಮ್ಗೆ ಅಲ್ಲಿ ಪೊಲೀಸ್ ವೆಹಿಕಲ್ ಬರುತ್ತೆ. ಅವಾಗ ನಿಮ್ ಸಮಸ್ಯೆ ಏನೇ ಇತ್ತಂದ್ರೂ ಕೂಡ ಅವರಲ್ಲಿ ಬಗೆಹರಿಸ್ತಾರೆ. ಒಂದ್ ವೇಳೆ ಬಗೆಹರಿಸದೇ ಇದ್ರೆ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ಆಗ ನೀವು ಕಂಪ್ಲೇಂಟ್ ಅನ್ನ ಕೊಡ್ಬೇಕು. ನೀವು 112 ಕಾಲ್ ಮಾಡಿದಾಗ ಏನಂತಂದ್ರೆ ಫಸ್ಟ್ ನಿಮ್ ಕಾಲ್ ಹೋಗೋದು ಬೆಂಗಳೂರಿಗೆ ಹೋಗುತ್ತೆ, ಕಮಾಂಡ್ ಸೆಂಟರ್ ಅಂತಿದೆ ಅಲ್ಲಿ, ಅಲ್ಲಿ ಕಾಲ್ ಹೋಗುತ್ತಾ. ಹೋದಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮ್ ಹೆಸರು ಕೇಳ್ತಾರೆ, ನೀವ್ ಎಲ್ಲಿಂದ ಮಾತಾಡ್ತಾ ಇರೋದು, ನಿಮ್ ಲೊಕೇಶನ್ ಕಳ್ಸ್ರಿ ಅಂತ ಹೇಳ್ತಾರೆ ಅವರು. ನಿಮ್ ಕಳ್ಸಿದಾಗ ನಿಮ್ಗ ಸ್ಟೇಷನ್ ಗೊತ್ತಿತ್ತು ಅಂತಂದ್ರೆ ಹೇಳ್ಬೇಕು ಅವರಿಗೆ. ಅಲ್ಲ ನೀವು ಇಲ್ಲಂತಲ್ಲ, ಬನಹಟ್ಟಿ ಅಂತಲ್ಲ, ಕರ್ನಾಟಕದಲ್ಲಿ ಎಲ್ಲೇ ಹೋಗ್ರಿ, ಎಲ್ಲೇ ಹೋದಾಗ ನಿಮ್ಮ ಸಮಸ್ಯೆ ಆಗಿತ್ತಪ್ಪ, ನನಗಿಲ್ಲಿ ನನಗೇನೋ ತೊಂದರೆ ಆಗುತ್ತೆ, ನನ್ನ ಪೊಲೀಸ್ ಅವಶ್ಯಕತೆ ಇದೆ, ನಿಮ್ಮ ಹತ್ರ ಯಾರ್ದು ಫೋನ್ ನಂಬರ್ ಇರ್ಲಿಲ್ಲ, ಇಲ್ಲಿ ಯಾರು ನನ್ನ ಪರಿಚಯದವ್ರು ಇಲ್ಲ ಅಂದ್ರೂ ಕೂಡ ನೀವು ಅಲ್ಲಿ 112ಕ್ಕೆ ಕಾಲ್ ಮಾಡಬೇಕು. ಅಂದ್ರೆ 112 ಕಾಲ್ ಮಾಡಿದ್ರಿ ಅಂತಂದ್ರೆ ತಕ್ಷಣ 10ರಿಂದ 15 ನಿಮಿಷದಲ್ಲಿ ಪೊಲೀಸ್ ಜೀಪ್ ಬರುತ್ತೆ. ಅವಾಗ ಏನಾಗುತ್ತೆ, ನಿಮ್ಗೇನಿರ್ತಕ್ಕಂಥ ಸಮಸ್ಯೆನ ಅವ್ರ ಮುಂದೆ ಹೇಳಿದ್ರಿ ಅಂತಂದ್ರೆ ಅವರು ಸಾಲ್ವ್ ಮಾಡ್ತಾರೆ. ಇಷ್ಟು ವಿಷಯನೇ ಜಾಸ್ತಿ ಐತಂತೀನಿ, ನಂದು ಬಂದೋಬಸ್ತ್ ಇದೆ. ಇಲ್ಲಿವರೆಗೂ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ, ಮತ್ತೆ ಸ್ಕೂಲಿನ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ, ಮತ್ತೆ ಹೆಡ್ ಮಾಸ್ಟರ್ಗೆ, ಎಲ್ಲ ಪಾಲಕರಿಗೆ, ವೇದಿಕೆ ಮೇಲೆ ಇರುವಂತ ಎಲ್ಲ ಅಧಿಕಾರಿಗಳಿಗೆ, ತಾಯಂದಿರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾನೆ. Thank you so much.